ಸಮಾಜ ಬದಲಾಗಬೇಕು ಅಂದರೆ ಧೈರ್ಯ ಬೇಕು. ಇಷ್ಟು ಅನ್ಯಾಯ ನೋಡ್ತಾ ಸುಮ್ಮನಿರೋಕೆ ಆಗಲ್ಲ. ಇದು ಮಾನವ ಶಕ್ತಿಯನ್ನು ಹೆಚ್ಚಿಸುವ ಪ್ರಯೋಗ. ಇದು ಮಾನವ ಶಕ್ತಿಯನ್ನು ಹೆಚ್ಚಿಸುವ ಪ್ರಯೋಗ. <laughs> ನಾನು ಯಾರು? ನಗರದಲ್ಲಿ ಗುಂಡಾಗಿರಿ, ಅನ್ಯಾಯ ಹೆಚ್ಚಾಗುತ್ತದೆ. ನಾನಿದ್ದೇನೆ. ನಿನ್ನ ಸೋಲು ಅನಿವಾರ್ಯ. ನನ್ನ ಶಕ್ತಿಯನ್ನು ನಾನು ಗೆಲ್ಲುತ್ತೇನೆ. ಶಕ್ತಿ ಇದ್ರೆ ಜವಾಬ್ದಾರಿಯೂ ಇರಕು.
This pain inside me tears at my soul, but it will rise stronger than before.
ನಗರದ ಮಧ್ಯೆ ಅಂತಿಮ ಹೋರಾಟ. ಇದು ಕೊನೆಯ ಕದನ. ನಾನು ರಕ್ಷಿಸುತ್ತೇನೆ. ಹೋರಾಟ ಶುರು. ಜನರಿಗಾಗಿ ಬದುಕು. ಮಕ್ಕಳೇ, ಭಯಪಡಬೇಡಿ.
ಅಪ್ಪ, ರಕ್ಷಿಸಿ!
ನಾನಿದ್ದೇನೆ, ನೀವು ಸುರಕ್ಷಿತರು.
ಧನ್ಯವಾದಗಳು.
ನಾನು ರಾಕ್ಷಸ ಅಲ್ಲ, ಸೇವಕ. ಶಕ್ತಿ ಅಲ್ಲ, ಉದ್ದೇಶ ಮುಖ್ಯ. ನಿಜವಾದ ಹೀರೋ ಎಂದ್ರೆ ಜನರಿಗಾಗಿ ನಿಲ್ಲುವವನು.